ಲೇ, ನಿಮ್ಮವ್ವ ಎಲ್ಲಗಳು ನೋಡ್ಕೊಂಬರ್ಬಾ. ಕವಿತಿ, ಇಟತ್ತಾದ್ರೂ ಮನೆಗೆ ಬರುವಳ್ಳ.
ಎಲ್ಲೂ ಹೋಗಲ್ಲ, ಅವು ಇಲ್ಲೇ ಬರ್ತಾಳ, ನಂಗೆ ಹೇಳ್ಯಾಳ.
ನೀವೇನದಿರಲ್ಲ ನೀವು ತಾಯಿ ಮಕ್ಕಳು, ನನ್ನ ಜೀವ ತಿನ್ನಕ್ಕಂತನದಿರ್ಲಿ ನೀವು. ನಾನೇನು ದೊಡ್ಡ ತಪ್ಪು ಮಾಡಿನಿ ಅಂದ್ರೆ ನನ್ನ ಮಗ್ಗ ನಿಮ್ಮ ಅವ್ವನ್ನ ಯಾಣೇದು ಸೊಸಿ ಮಾಡ್ಕೊಂಡು ನೋಡು, ಅದ ಅದ ತಪ್ಪು ಮಾಡಿದ್ ನಾನು. ಏಯ್, ನೀನ್ಯಾಕೆ ಬಂದೆಪ್ಪ?
ನಾನು ನನ್ನ ತಂಗಿ ಮನೆಗೆ ಬಂದೀನಿ. ನನ್ನ ತಂಗಿ ಜೊತೆಗೆ ಮಾತಾಡ್ಬೇಕಂತ ಬಂದೀನಿ. ಕರೀರಿ, ನನ್ನ ತಂಗಿ ಕರೀರಿ. ಏ ಕವಿತಾ, ಎಲ್ಲದಳ ನಿಮ್ಮವ್ವ? ಕರಿ.
ಮಾವ, ಅವು ಮನ್ಯಾಗಿಲ್ಲ. ಇವತ್ತು ಸುಂತಕ್ಕನ್ ಮದ್ವಿ ಇತ್ತು, ಅದಕ್ಕ ಆಕಿ ಗುಡಿಗೆ ಹೋಗ್ಯಾಳ.
ಗೊತ್ತೈತ್ಬೇ ನನಗ, ಗೊತ್ತೈತಿ. ನಾವೆಲ್ಲರೂ ನಮ್ಮೂರಿಂದ ಅಷ್ಟ್ರು ಒಂದು ಟ್ಯಾಕ್ಟ್ರ್ಯಾಗ ಈ ಊರಾಗ ಇದ್ರ ಕೆಲಸದವಲ್ಲ ಅವು ಕಣ್ವಿ ಕೆಲಸ, ಅದಕ್ಕಂತೇಳಿ ನಾವು ಅಷ್ಟ್ರು ಬಂದಿದ್ವಿ. ಅವಾಗ ನನಗೆ ವಿಷಯ ಗೊತ್ತಾತ್ ಹಿಂಗಂತೇಳಿ. ಅದಕ್ಕೆ ಮೊದ್ಲು ನನ್ನ ತಂಗಿನ ಮಾತಾಡ್ಸಣ, ತಪ್ಪತ್ತಂತ ಕೇಳಾನಂತ ಬಂದೇವ. ಎಲ್ಲದಳ ಕರಿಯಯ್ಯವ್ವ ನಿಮ್ಮವ್ವ?
ಇನ್ನು ಮನೆಗ್ ಬಂದಿಲ್ಲ ಮಾವ ಯಾರು. ಅಕ್ಕನು ಬಂದಿಲ್ಲ, ದೊಡ್ಡವನು ಬಂದಿಲ್ಲ, ಅವನು ಬಂದಿಲ್ಲ.
ನೀ ಹೋಗು ಮೊದ್ಲು ಮನೆಯಿಂದ, ನೀ ಮೊದ್ಲು ಮನೆಯಿಂದ ಹೋಗು. ನಾ ಎಷ್ಟೆಷ್ಟ ಕಷ್ಟಪಟ್ಟು ಒಳ್ಳೆಕಾಗಿ ಜೀವನ ಮಾಡಕ್ಕೆ ನಾನು ಪ್ರಯತ್ನ ಮಾಡಕತ್ತೀನಿ. ಹೋಗ್ ಮನೆಯಿಂದ. ಇನ್ನು ನನ್ನ ಮಗ ಬರ್ತಾನ, ನಡಿ. ನಾ ನಿನಗೇನು ಹೇಳಿದ್ದೆ ಎಲ್ಲ ಮರ್ತ್ಬಿಟ್ಟು ಏನ್ ನೀನು? ಮತ್ತದು ನೀಗ ಯಾವುದು ಮಾಡಿಲ್ಲ, ಇವತ್ತು ಮಾಡ್ಬೇಕಾಗತ್ತ.
ನೋಡವಾ ಹಡ್ದವ, ನೀನು ಏನು ಮಾಡ್ತೀಯ ಏನು ಬಿಡ್ತೀಯ, ಇವತ್ತು ನಾನು ಯಥಾ ಸತ್ಯ ಎಲ್ಲ ನನ್ನ ಮಾವನ ಮುಂದೆ ನನ್ನ ತಂಗಿ ಮುಂದೆ ಹೇಳೇ ಹೋಗವ ನಾನು. ಇನ್ನು ನಾನು ನಿನಗೆ ಹೆದರುದಿಲ್ಲ. ಇನ್ನೇನು ಮಾಡ್ತೀನಿ ನೀನು? ನನ್ನನ್ನು ತಂಗಿನ ಇಷ್ಟು ಧೈರ್ಯವಾಗಿ ಇಷ್ಟು ದೊಡ್ಡದೊಂದು ನಿರ್ಧಾರ ತಗೊಂಡು ಮಗಳ ಮದುವೆ ಮಾಡ್ಯಾಳ ಅಂದ್ಮ್ಯಾಗ ನಾ ಗಣಮಗಗೆ ಹೆದರ್ತೇನೆ ತಿಕ್ಕೊಂಡಿ ನೀನು? ಆ ಹೆದರ್ತೇನೆ ತಿಕ್ಕೊಂಡಿನಿ? ಬರ್ಲಿ ಮಾವು ಬರ್ಲಿ, ನನ್ನ ತಂಗಿ ಬರ್ಲಿ, ನಿಂದು ಎಲ್ಲ ಬಣ್ಣನೂ ಇವತ್ತು ಬೈಲು ಮಾಡಿ ಹೋಲಿಲ್ಲ ಅಂದ್ರ ನಾನು ಮಾದಪ್ಪನ ಅಲ್ಲ, ನೋಡ್ತಿರು.
ಏನು ಎಲ್ಲವೂ ಒಂದ ಸರಿ ಎದಿಗೆ ಬಂದು ಬಡಿಯಾಕತ್ತವಲ್ಲ ದೇವ್ರೇ, ನಾನು ಏನು ಮಾಡಲಿ? ಇವನ್ ಹೆಂಗೆ ಮನೆಯಿಂದ ಹೊರಗೆ ಹಾಕ್ಲಿ ಅಂತಿ ನಾನು. ನೋಡು ಮಾದಪ್ಪ, ನಿನ್ ತಂಗಿ ತಂಗಿ ಮಕ್ಕಳು ನನ್ನ ಮನೆಗೆ ಆರಾಮಾಗಿರ್ಬೇಕಂತ ಐತೆ ಇಲ್ಲ ನಿನಗ?
ಈರಣ್ಣ, ಈರಣ್ಣ, ಅವು ಬಂದ್ಲ.
ಯವ್ವ ಯವ್ವ.
ಯಪ್ಪ ಈರಣ್ಣ, ಅಣ್ಣ, ಅಣ್ಣ.
ಯವ್ವ ಲಕ್ಷ್ಮಿ, ಈ ಪಾಪಿ ಅಣ್ಣನ್ನ ಕ್ಷಮಿಸ್ಬಿಡವ್ವ. ಬೇಕಾದ್ರೆ ಚಪ್ಲಿಲ್ ಹೊಡೆದ್ಬಿಡು, ನೀನ್ ಚಪ್ಲಿಲ್ಲ ಹೊಡೆದ್ಬಿಡವ್ವ.
ಅಣ್ಣ, ಎಂತ ಮಾತು ಮಾತಾಡ್ತೀಯಪ್ಪ, ಎಂತ ಮಾತು ಮಾತಾಡ್ತಿ. ನನಗೆ ಗೊತ್ತಿತ್ತು ಅಣ್ಣ, ನನಗೆ ಗೊತ್ತಿತ್ತು, ನೀ ಅಂತ ತಲ್ಲ, ನಮ್ಮ ಅಣ್ಣ ಅಂತ ತಲ್ಲ ಅನ್ನೋದು ನನಗೆ ಗೊತ್ತಿತ್ತು.
ನನ್ನನ್ನು ಕ್ಷಮಿಸ್ಬಿಡ ನನ್ನ ತಂಗಿ, ನನ್ನನ್ನು ಕ್ಷಮಿಸ್ಬಿಡವ್ವ. ಇಷ್ಟಕ್ಕೆಲ್ಲ ಕಾರಣ, ನಾನು ನಿನ್ ಜೊತೆ ಜಗಳ ಮಾಡಕ್ ಕಾರಣ ಎಲ್ಲದಕ್ಕೂ ನಿಮ್ಮ ಅತ್ತೆವ, ನಿಮ್ಮ ಅತ್ತಿ. ಅವತ್ತೇನಾತಂದ್ರ ನಾವು ಮಳಿ ಬರಕತ್ತೈತಂತ ಹೇಳಿ ಮ್ಯಾಗ ಕರ್ಲಾಕ್ಸಿದ್ವಿ, ಎಲ್ಲರೂ ಮ್ಯಾಗಿದ್ವಿ ಯವ್ವ. ಅವತ್ತು ನಿಮ್ಮ ಅತ್ತಿ ಬಂದ್ಲು ನಿಮ್ಮ ನಾದ್ನಿ ಕರ್ಕೊಂಡು.
ಏ ಮಾದಣ್ಣ, ಜಾಸ್ತಿ ಬಾಲ ಬಿಚ್ಚಬೇಡ.
ಇರ ಮಾನ ಮರ್ಯಾದಿನೂ ಕಳ್ಕಣಕ ನಿನಗ ಆಸೆ ಇತ್ತಂದ್ರ ಅಡ್ಡ ಮಾತಾಡು. ನಮ್ಮಣ್ಣ ಏನ ಹೇಳಕತ್ತನ, ಸ್ವಲ್ಪ ತಡ್ಕೋ.
ಲೇ ಲಕ್ಷ್ಮಿ, ಲಕ್ಷ್ಮಿ!
ಹಾ, ನನ್ನ ಮಗ ಬಂದ, ನನ್ನ ಮಗ ಬಂದ. ಐತೋ ನಿಮ್ಮಿಬ್ರದು ಅಣ್ಣ ತಂಗಿದ ನಾಟಕ ಎಬ್ಸಿರೇನ? ಲೇ ಹಡಿಬಿಟ್ಟಿ ಹಡಿಬಿಟ್ ಲಕ್ಷ್ಮಿ, ಇವತ್ತು ನಿನ್ನನ ಮಾತ್ರ ನನ್ನ ಮಗ ಉಳ್ಸೋದಲ್ಲಲೇ. ನೀನು ಸಾಯದ ಇವತ್ತು ಅವನ ಕೈಯಾಗ ನೋಡ್ತೀರ ನೀನು. ನನ್ನ ಕೈಯ ಕಣ್ಣಾಗ ಕಟ್ಟಿಗೆ ಚುಸ್ತೀಯ ನೀನು? ಮತ್ ನಿಮ್ಮ ಅಣ್ಣ ಓಡೋಡ್ಕೊಂಡು ಬಂದಾನ, ಆ ವಿಷಯ ಗೊತ್ತಾತಂತ ಏನು ಹೆದರಿಕಿಲ್ಲ ಅಂತ. ಆ ಈಗ ನೋಡುವಂತೆ ಅಂತಲಾ ಮಾತಾ, ಈಗ ನೋಡುವಂತೆ ಅಂತ.
ಏನ ಏನ ಎಲ್ಲರೂ ಸೇರಿ ನನ್ನ ಮನಸ್ಸಿಗೆ ಅಂಕರು ಭಾಳ ನೋವು ಕೊಟ್ಟೆ. ನಾನು ಯಾರಿಗೇನು ಅನ್ಯಾಯ ಮಾಡಿದ್ನಿ ಅಂತ ಹೇಳಿ ನನಗೆ ಈ ನೋವು. ಇಷ್ಟಪಟ್ಟಿದ್ದ ಮಾಸ್ತರು ಸಿಗಲ್ಲ, ನಾ ಯಾಕೆ ಬದುಕ್ಬೇಕು ಬೇಯವ್ವ? ನೋಡೋಣ ನೋಡು. ಆ ಅವ್ರಣ್ಣ ಬಂದಂತ ಗೊತ್ತಾಗತ್ಲಿಗೆ ಇಟತ್ತು ಸುಮ್ಮನೆ ಕುಂತಾಕಿ ಈಗ ರಾಗ ತೆಗೆದು ನೋಡಲ್ಲಿ ಹೆಂಗ ಅಳ್ತಾವಡು.
ಬರ್ಲಿ ತಡಿ ಅವ ಬರ್ಲಿ. ಅವತ್ತು ಏದ್ನ ತನ್ನದ್ನ ನಾನ ಹೇಳ್ತೀನಿ ಮಾವರಿಗೆ. ನೀ ಸಮಾಧಾನ ಮಾಡ್ಕೋ ತಾಯಿ, ಸಮಾಧಾನ ಮಾಡ್ಕೋ. ಲೇ ಲಕ್ಷ್ಮಿ, ಏನು ಊರಾಗ ಎಲ್ಲಾರು ಮಾತಾಡ್ಕತ್ತಿರೋದು ಏನ್ ಕರೆ ಅನ್ನೋದು? ಎಲ್ಲದಾಳ ಸುನೀತವ್, ಎಲ್ಲದಾಳ?
ರೀ, ಒಂದಿಷ್ಟು ಸಮಾಧಾನ ಮಾಡ್ಕೊಳ್ರಿ. ಏನಾಗೈತಂತ ನಾನು ನಿಮಗೆಲ್ಲಾನು ಹೇಳ್ತೀನಂತ, ಮೊದ್ಲು ನೀವು ಸಮಾಧಾನ ಮಾಡ್ಕೊಳ್ರಿ.
ಬೇಡ ಮಗನ, ನೀ ಸಮಾಧಾನ ಮಾಡ್ಕೋಬೇಡ. ಈ ಕೆಳಲ್ಲಿ ನಿಂತಾಳಲ್ಲಿ ಬೋಸುಡಿ, ಇವತ್ತು ಈ ಬೋಸುಡಿನ ಇದ ಮನೆಯಾಗನ ಇಲ್ಲೇ ನೆಲ ತೆಗೆದು ಹುಗಿಬೇಕಲ್ಲ ನೀನು. ಹುಗ್ದು ಉಗ್ಗಿ ಉಣ್ಬೇಕು ನಾವು. ಅಲ್ಲಿವರೆಗೂ ನನಗೆ ಸಮಾಧಾನ ಇಲ್ಲಲ್ಲ ಸೀನಾ, ನನಗೆ ಸಮಾಧಾನ ಇಲ್ಲ. ನನ್ನ ಮಗಳು ನೋಡ್ಲ, ನನ್ನ ಮಗಳು ನೋಡ್ಲ ಹ್ಯಾಂಗ್ ಕೂತಾಳ. ಆ ಪಾಪ ಎಷ್ಟು ಚಂದ ಮಾಸ್ತರ್ನ ಮದುವೆ ಹೋಗ್ಬೇಕಂತ ಆಸೆ ಪಟ್ಲು. ನೀನ್ ಹೆಂಡತಿ ಎಲ್ಲ ಹಾಳು ಮಾಡ್ಬಿಟ್ಲಲ್ಲ, ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ಲು. ನೋಡ್ಲಾ ಸೀನಾ, ನೋಡು, ಕಣ್ತಗದು ನಿನ್ ತಂಗಿನ ಎಂಥ ಪರಿಸ್ಥಿತಿ ತಂದಿಟ್ಟಾಳ ನೋಡು. ಬಿಡಬಾಡ್ಲ, ಬಿಡಬೇಡ. ಅಷ್ಟ ಅಲ್ಲಲ್ಲ ಸೀನಾ, ಅಷ್ಟ ಅಲ್ಲ. ಇಲ್ಲಡಿಲ್ಲಿ ಇವತ್ತು ಯಾರಿಗೂ ಹೇಳ್ದ ಕೇಳ್ದ ನನ್ನ ಕಣ್ಣ ಕಟ್ಕಿ ಚುಚ್ಚಿ ಆಕೆ ಮಗಳು ಕರ್ಕೊಂಡೋಗಿ ಆ ಮಾಸ್ತರನ ಜೊತೆ ಗುಡಿಯಾಗ ಮದುವೆ ಮಾಡಾಳ. ಹೇಳಿದ್ನಿಲ್ಲ, ಅವ ಅದಾನಲ್ಲವ, ಆಕೆ ಇಟ್ಕೊಂಡ್ರವ ಅವ ಶಾನುಭೋಗ, ಅವನ ಜೊತೆಗೆ ಸೇರಿ ಆ ಹುಚ್ಚ ಪದ್ದಿ ಜೊತೆಗೆ ಸೇರಿ ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ರು. ಆ ಸುನಿತಿಗೆ ಮದುವೆ ಮಾಡ್ಬಿಟ್ರಲ್ಲ ಸೀನಾ, ಮದುವೆ ಮಾಡ್ಬಿಟ್ರು.
ಅವು ಹೇಳಕತ್ತಿರೋದು ಕರೆಯ ಲಕ್ಷ್ಮಿ?
ಹೌದು ಖರೆ ನೋಡ್ರಿ, ನಾನು ನನ್ನ ಮಗಳ ಮದುವೆ ಮಾಡೀನಿ. ಈಗ ಪದ್ಮಕ್ಕನ ಜೊತೆ ಪದ್ಮಕ್ಕನ ಮನ್ಯಾಗ ಅದಾರ ಇಬ್ರು ಮದುಮಕ್ಕಳು. ಈಗೇನು ನಾನು ಈ ಮನೆಗೆ ಇರಬಾರ್ದಾ? ಹೊಕ್ಕೀನಿ. ನಾನೇನು ಈ ಮನೆಗೆ ಇರಕ್ಕೂ ಬಂದಿಲ್ಲ, ನನ್ನ ಮಕ್ಕಳು ಕರ್ಕೊಂಡು ಹೋಗಿ ಬಂದೀನಿ. ಇನ್ ಯಾವತ್ತೂ ಈ ಮನೆಗೂ ಬರೋದಿಲ್ಲ. ನನಗೆ ನಿಮ್ಮ ಸವಾಸ ಬ್ಯಾಡ ಅಂತ ಯಾವತ್ತ ಹೋಗಿದ್ ನಾನು. ಆದ್ರೂ ಊರು ಬಂದು ಬಲವಂತಕ್ಕ ಕಟ್ಟು ಬಿದ್ದು ಬಂದ್ ನಾನು. ಈಗೇನು ಹೋಗ್ಬೇಕಾ? ಹೊಕ್ಕೀನಿ. ಅದಕ್ಕಿಂತ ಮುಂಚೆಕ ನಮ್ಮಣ್ಣ ಏನ ಹೇಳ್ತಾನ, ಅದನ್ನ ಕೇಳ್ರಿ ನೀವು.
ನಾನು ಯಾರ್ದು ಏನು ಕೇಳಕ್ ತಯಾರಿಲ್ಲ ಲಕ್ಷ್ಮಿ. ನಿನ್ನ ಮಗಳನ್ನ ನಾನು ಅಪ್ಪರ ಹೌದಲ್ಲ? ನಿನ್ನ ಮಗಳಿಗೆ ನಿನ್ನ ಮಗಳು ಅಷ್ಟ ಅನ್ನಾಕಿ ನಾನು ಅದಕ್ಕೆ ಕಾರಣರ ಹೌದಲ್ಲ?
ರೀ, ಏನ್ ಮಾತಾಡಕತ್ತೀರಿ ನೀವು?
ನನ್ನನ್ನು ಕರೆದಿದ್ರೆ ನಾನು ಬರ್ತಿದ್ನಿಲ್ಲ? ನಾನು ನನ್ನ ಮಗಳ ಮದ್ವಿನ ಕಣ್ತುಂಬ ನೋಡ್ತಿದ್ದೆ.
ರೀ.
ಹ್ಞೂ ಲಕ್ಷ್ಮಿ.
ಲೋ ಲೋ ಲೋ, ಹಡಿಬಿಟ್ಟಿ ಸೀನಾ, ಏನು ಬಗಳಕತ್ತೀಯ ನಾಯಿ? ಏನು ಬಗಳಕತ್ತಿ ನೀನು? ಮೊದ್ಲ ನಿನ್ ತಂಗಿ ಬ್ಯಾಸರ ಮಾಡ್ಕೊಂಡು ಹತ್ಕೊಂತ ಕೂತಾಳ ಅಂತದ್ರ ಮತ್ತ ಉಪ್ಪಿನ ಮೇಲೆ ಗಾಯದ ಮೇಲೆ ಉಪ್ಪು ಸುರಿತೀಯಲ್ಲೋ ಆ?
ಯವ್ವ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯನ? ಏನು ತಪ್ಪಾಗೈತಿ? ನೀನ ಊರ್ ಮಂದಿ ಮುಂದೆ ಒಪ್ಕೊಂಡಿದ್ದಿಲ್ಲ, ಒಪ್ಕೊಂಡಿದ್ದಿಲ್ಲ ಹೇಳ, ನಾನು ಮೊಮ್ಮಗಳ ಮದುವೆ ಮಾಡ್ತೀನಿ ಅಂತ ಹೇಳಿ ಮಾಸ್ತರನ ಜೊತೆಗೆ. ಮತ್ತೆ ಈಗ ಯಾಕೆ ಬೇ, ಈಗ ಯಾಕೆ ನೀನು ಉಲ್ಟಾ ಹೊಡ್ಯಾಕತ್ತಿದಿ?
ಅಯ್ಯೋ, ನನ್ನ ಹೇಳ್ತೀನ ರಾಡ್ಯನ ಒಯ್ದು, ನನಗೆ ಗೊತ್ತಿತ್ಲ ಈಕಿ ಯಾವ್ದ ಮಾಟ ಮಂತ್ರ ಮಾಡಿಸಿ ನಿಂಬೆ ತಂದು ನಿನ್ ತಲೆ ತಿಕ್ಕೇಳಲ್ಲ ಈಕಿ. ಅದ ಅದ ಕಾಣಕಲ್ಲ ನೀನು. ನಿಮ್ಮ ಅವ್ವ ನಿಮ್ಮ ತಂಗಿಯರದ್ರ ನಿನಗೀಗ ಒಲವಿಲ್ಲ, ಪ್ರೀತಿಲ್ಲ ರಾಡ್ಯ ಊರು ಬಾಡ್ಯ, ನನ್ನ ಜಿಟ್ಟೆನ ಹಾಟೆನ ಒಯ್ದು. ಲೋ ಲೋ, ನಿನ್ನನ್ನ ಏನು ಮಾಡ್ಲಿ ನಾನು? ಎಲ್ಲರೂ ಸೇರಿ ಹಾಳು ಮಾಡಿಬಿಟ್ರಿ ನೀವು ನನ್ನ ಮಗಳ ಜೀವನನ. ನಾವೆಲ್ಲರೂ ಸೇರಿ ನಿನ್ನ ಮಗಳ ಜೀವನ ಹಾಳು ಮಾಡಲಿಲ್ಲ, ನೀನು ನಿನ್ನ ಮಗಳು ಸೇರಿ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕಂತ ಹೇಳಿ ನಮ್ಮ ಅಣ್ಣನ ಕರ್ಕೊಂಡ್ ಬಂದಿದ್ರಲ್ಲ, ಅದ್ರದ್ದೆಲ್ಲ ಹೇಳ್ತಂತಡಿ ನಮ್ಮ ಅಣ್ಣ ಸತ್ಯನ. ಅಷ್ಟ ಅಲ್ಲ, ನನ್ನ ಮಗನ ಬಾವಿಗೆ ತಳ್ಳಿದ್ದು ನೀನ. ಅದನ್ನ ನಿನ್ನ ಬಾಯಲ್ಲಿ ಒಪ್ಪಿಸ್ಲಾರ್ದ ನಾ ಬಿಡೋದಲ್ಲ, ತಿಳ್ಕ ನೀನು.
ಏನ್ ಹೇಳಕತ್ತಿ ಲಕ್ಷ್ಮಿ ನೀನು? ಸುಳ್ಳು ಸುಳ್ಳು ಸುಳ್ಳೊಂದು ಸೊಟ್ಟೊಂದು ಹೇಳ್ಬೇಡ.
ನಮ್ಮ ಅಣ್ಣ ಹೇಳೋದನ್ನ ನಂಬ್ತೀರನ ಅಣ್ಣ? ಹೇಳು.
ಕರೆ ಹೇಳಕತ್ತಾಳ್ರಿ ಮಾವರ, ನನ್ನ ತಂಗಿ ಕರೆ ಹೇಳಕತ್ತಾಳ. ನಮ್ಮ ಮನೆಗೆ ಬಂದ್ಲು ಅವತ್ತು, ನಿಮ್ಮ ಅವ್ವಾರು ನಿಮ್ಮ ತಂಗಿ ಇಬ್ರು ಬಂದ್ರು. ಬಂದು ನಮ್ಮ ಅವ್ವನ ಮುಂದೆ, ನನ್ನ ಹೆಂಡತಿ ಮುಂದೆ, ನನ್ನ ಮುಂದೆ, ನೀವೇನಾರ ಈಗ ನಿಮ್ಮ ನಿಮ್ಮ ತಂಗಿ ಮಗಳು ನಿಮ್ಮ ಮಗನಿಗೆ ತಗೊಳ್ಳಿಲ್ಲ ಅಂದ್ರೆ ನಾವು ಯಾವ್ದ ಕಾರಣಕ್ಕೂ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ನಿಮ್ಮ ತಂಗಿ ನಾವು ಮನೆಯಾಗ ಇಟ್ಕೊಳೋದಿಲ್ಲ, ನಿಮ್ಮ ಮನೆ ಕರ್ಕೊಂಬಂದು ಇಟ್ಕೋಬೇಕಾಗತ್ತ. ನಿಮ್ಮ ತಂಗಿ ಭಾಳ ಹಾಳಾಗತ್ತ, ಎರಡು ಮಕ್ಳು ಭಾಳ ಹಾಳಾಗತ್ತ, ಹಂಗ ಹಿಂಗ ಹಿಂಗೆ ಮಾಡ್ಬಿಡ್ತೀನಿ, ಹೊಡೆದು ಬಿಡ್ತೀನಿ, ಬಡ್ದು ಬಿಡ್ತೀನಿ, ಕಡ್ದು ಕೊಚ್ಚಿ ಹಾಕ್ಬಿಡ್ತೀನಿ ಅಂತಂದು ಹೆದರ್ಸಿದ್ರಿ. ಅದಕ್ಕನ ಹೆಂಗ ಕೊನೆಗೆ ನನ್ನ ಸೊಸಿ ನನ್ನ ಮನೆಗೆ ಬಂದು ಚಂದಾಗಿ ಇರ್ಲಿ ಅಂತ ಅನ್ಕೊಂಡ್ವಿ. ಕೊನೆಗೆ ಅಷ್ಟಕ್ಕೂ ಸುಮ್ಮನೆ ಆಗ್ಲಿಲ್ರಿ ನಿಮ್ಮವ್ವ ನಿಮ್ಮ ತಂಗಿ. ಏನು ಆಸ್ತಿ ಪಾಸ್ತಿ ಏನು ಕೊಡೋದಿಲ್ಲ, ನಿಮ್ಮ ಆಸ್ತಿಯಾಗೂ ಎಲ್ಲದಕ್ಕೂ ಪಾಲು ಕೊಡ್ಬೇಕಾಗತ್ತ, ನಾನ ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಹಂಗ ಹಿಂಗ ಅಂತೇಳಿ ಇನ್ನೂ ಹೆದರ್ಸ್ಬಿಟ್ಟರಿ. ಹಂಗಾಗಿ ನಾವೆಲ್ಲರೂ ಹೆದರಿ ಒಪ್ಕೊಂಡು ಹೆಂಗ ನನ್ನ ಸೊಸಿ ನಮ್ಮ ಮನೆ ಸೊಸಿ ಮಾಡ್ಕೊಂಬಿಡೋಣ ಅಂತ ಇನ್ನು ಇಲ್ಲಿವರೆಗೂ ಬಂದಿನ್ರಿ. ಇದು ಖರೆ ರೀ ಮಾವರ, ಇದು ಖರೆ.
ಏ ಮಾತಪ್ಪ, ಎದಕ್ ಸುಳ್ಳು ಹೇಳ್ತಿದಿ? ಈಗೆಲ್ಲಾನು ಸರಿಗೈತಂತಂದು ನಿನ್ ತಂಗಿ ಜೊತೆ ನೀನ್ ಹೊಕ್ಕಣಕ್ ಬರ್ಬೇಡ. ಏನ ಏಟ ಇದ್ರುನು ನಿನ್ ತಂಗಿ ನನ್ನ ಮನೆಯಾಗ ಸೊಸೆಯಾಗಿ ಬಾಳೋದಿಲ್ಲ, ಅದನ್ನ ನೆನ್ಪಿಟ್ಕ ನೀನು. ಯಾವತ್ತಿದ್ರೂ ಅದು ನನ್ನ ಪಾಲಿಗೆ ಅದು ಮುಳ್ಳಾದು.
ಯವ್ವ, ಸಾಕು ಸುಮ್ಮನಿಂದ್ರಬೆ, ಕರೆ ಹೇಳ್ಬೆ. ಈ ರಣ್ಣನ್ ಕರೆನ ನೀನ ನುಗ್ಗಿದೆ ಬಾವ್ಯಾಗ? ಯವ್ವ, ಕರೆ ಹೇಳು.
ಲೋ ಲೋ, ನಿನ್ ತಾಯಿ ಮ್ಯಾಗ ನಿನಗೆ ನಂಬಿಕಿಲ್ಲನ್ಲೋ? ನಾನ್ಯಾಕ ನನ್ನ ಮೊಮ್ಮಗನ ಕೊಲ್ಲಕ್ ಹೋಕಿನಿ?
ಯವ್ವ, ನೀನೇನು ತೊದ್ಲಕತ್ತಿಯಲ್ಲ, ಅದ್ರ ಮೇಲೆ ನನಗೆ ಗೊತ್ತಾಗತೈತಿ ನೀನು ಯಾಕೆ ನಿನ್ನ ಮೊಮ್ಮಗನ ಕೊಲ್ಲಕ್ಕೆ ಹೋಕ್ಕಿ ಅನ್ನೋದು. ಏನು ಕರೆ ಹೇಳು. ಅಪ್ಪ, ಅವತ್ತು ಬಳಿ ಬಳಿ ಸಪ್ಪಳ ಆಗಕತ್ತಿದ್ ಕರೆ ಅಪ್ಪ, ನಂಗೆ ಈಗ ನೆನಪಾತು. ಆಮೇಲೆ ಅಮ್ಮ ಇದು ತಿಂತಾಳಲ್ಲದು ತಂಬಾಕು, ಅದ್ರದ್ದು ವಾಸನೆ ಅವತ್ತು ಬರಕತ್ತಿತ್ತು. ನಾ ಅನ್ಕೊಂಡೆ ಅಮ್ಮ ತಿನ್ನೋ ತಂಬಾಕದ ವಾಸನೆ ಬರುತ್ತಲ್ಲ ಅಂತ ಹೇಳಿ ಬಳಿ ಸೌಂಡು ಬಂತಪ್ಪ, ಕರೆ ಹೇಳಕತ್ತಿ ನಾನು. ಯವ್ವ, ಖರೇನ ಬೇ, ಖರೇನ. ನಿನಗ ನನ್ನ ಮಗನ ಮ್ಯಾಗ ಇಷ್ಟು ದ್ವೇಷ ಐತೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನನಗಿರೋದು ಒಂದ ಒಂದು ಗಂಡು ಮಗ, ನನ್ನ ವಂಶಕ್ಕಿರೋದು ಅದು ಒಂದು ಬೇ, ನಿನ್ನ ವಂಶಕ್ಕೂ ಅದ ಒಂದು ಅಲ್ವೇ, ನಿನ್ನ ರಕ್ತನ ಅಲ್ವೇ ಅವನ ಮನೆಯಾಗ ಹರಿಯೋದು. ಅವನ್ನ ಕೊಂದು ನನ್ನ ವಂಶನ ನಿರ್ವಂಶ ಮಾಡ್ಬೇಕಂತಿಲ್ವೇ ನೀನು? ಇದು ನಿನಗ ಸರಿ ಎಂಬಿದು? ಹಾ, ನೀನ ಹೇಳು.